ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ MAHACHANDRA YouTube channel. ಸ್ನೇಹಿತರೆ, ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆಯಿಂದ ಒಂದು ಆದೇಶವನ್ನು ಹೊರಡಿಸಲಾಗಿದೆ. ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತಂದರೆ, ಎಲ್ಲ ಸರ್ಕಾರಿ ನೌಕರರ KGID ಇದರ ಮೇಲೆ ದ್ವೈವಾರ್ಷಿಕವಾಗಿ ಬೋನಸನ್ನು ಸರ್ಕಾರ ನೀಡುತ್ತೆ ಸ್ನೇಹಿತರೆ. ಅಂದರೆ ವಿಮಾ ಇಲಾಖೆ ನೀಡುತ್ತೆ. ಅದಕ್ಕೆ ಸರ್ಕಾರದ ಅನುಮತಿಯನ್ನು ಪಡಿಬೇಕು. ಈಗ ಬೋನಸನ್ನು ನೀಡೋದಕ್ಕೆ ಸರ್ಕಾರ ಒಂದು ಮಂಜೂರಾತಿಯನ್ನು ನೀಡಿ ಒಂದು ಆದೇಶವನ್ನು ಹೊರಡಿಸಿದೆ. ಸೊ ಈ ಬಗ್ಗೆ ಈ ವಿಡಿಯೋನಲ್ಲಿ ನಾನು ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋನಲ್ಲಿ ನಿಮಗೆ ನೌಕರರ ಪಾಲಿಸಿಗಳ ಸಂಖ್ಯೆ ಎಷ್ಟಿದೆ, ಅವರ ವಿಮಾ ಮೊಬಲಗು ಮತ್ತು ಪ್ರತ್ಯಾವರ್ತಿ ಅಧಿ ಲಾಭಾಂಶ ಮತ್ತು ವಿಮಾ ಕಂತು ಆದಾಯ ಎಷ್ಟು, ಈ ಒಂದು ಕಂಪ್ಲೀಟ್ ಡೀಟೇಲ್ಸು ಕೂಡ ನಿಮಗೆ ಸಿಗಲಿದೆ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ನೋಡೋಣ ಹಾಗಾದರೆ ಸರ್ಕಾರಿ ನೌಕರರ KGID ಬಗ್ಗೆ ಬಂದಿರತಕ್ಕಂಥ ಈ ಪ್ರಸ್ತುತ ಮಾಹಿತಿನ ಸ್ನೇಹಿತರೆ. ನೋಡಿ, ವಿಷಯದಲ್ಲಿ ನೀವು <clears throat> ಗಮನಿಸಬಹುದು. ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆಯ ಕಡ್ಡಾಯ ಜೀವ ವಿಮಾ ಯೋಜನೆಯಡಿ ದಿನಾಂಕ 1-4-2020ರಿಂದ 31-3-2022ಕ್ಕೆ ಅಂತ್ಯಗೊಂಡ ದ್ವೈವಾರ್ಷಿಕ ಅವಧಿಗೆ ವಿಮಾ ಮೌಲ್ಯಮಾಪನ ವರದಿಯ ಆಧಾರದ ಮೇಲೆ ಜೀವ ವಿಮಾ ಪಾಲಿಸಿಗಳ ಸಿದ್ಧಪಡಿಸಿದ ಮೊತ್ತದ ಮೇಲೆ ಬೋನಸ್ ನೀಡಲು ಸರ್ಕಾರ ಮಂಜೂರಾತಿ ನೀಡಿರುವ ಬಗ್ಗೆ ಈ ಆದೇಶ ಹೊರಡಿಸಿದೆ. ಹಾಗೆ ನೋಡಿ, ಪ್ರಸ್ತಾವನೆಯಲ್ಲಿ ಡೀಟೇಲ್ಸನ್ನು ಕೊಟ್ಟಿದ್ದಾರೆ. ಆ ನಿರ್ದೇಶಕರು ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆ ಇವರು ಮೇಲೆ ಓದಲಾದ ಪತ್ರದಲ್ಲಿ ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆಯಲ್ಲಿ ನಿರ್ವಹಿಸಲಾಗುತ್ತಿರುವ ಕಡ್ಡಾಯ ಜೀವ ವಿಮಾ ಯೋಜನೆಗೆ ಸಂಬಂಧಿಸಿದಂತೆ ಕರ್ನಾಟಕ ಸರ್ಕಾರಿ ನೌಕರರ ಕಡ್ಡಾಯ ಜೀವ ವಿಮಾ ನಿಯಮಗಳು 1958 ನಿಯಮ 22ರ ಅನ್ವಯ ವಿಮಾ ಮೌಲ್ಯಮಾಪನವನ್ನು ದ್ವೈವಾರ್ಷಿಕವಾಗಿ ಮಾಡಿಸಬೇಕಾಗಿದ್ದು, ಅದರ ಅನ್ವಯ ನೋಡಿ 2020 ಮತ್ತು 22ನೇ ದ್ವೈವಾರ್ಷಿಕ ಅವಧಿಯಲ್ಲಿ ಚಾಲ್ತಿಯಲ್ಲಿದ್ದ ವಿಮಾ ಪಾಲಿಸಿಗಳ ಮೌಲ್ಯಮಾಪನವನ್ನು ನಡೆಸಿ ಅಧಿಲಾಭಾಂಶವನ್ನು ಘೋಷಿಸಲು ಅನುವಾಗುವಂತೆ ಮೌಲ್ಯಮಾಪನ ಕಾರ್ಯ ಕೈಗೊಳ್ಳಲು ವಿಮಾ ಗಣಕಕಾರರನ್ನು ನೇಮಿಸಿದ್ದು, ವಿಮಾ ಗಣಕಕಾರರು 2020-22ನೇ ಅವಧಿಗೆ ಸಂಬಂಧಿಸಿದಂತೆ ಮೌಲ್ಯಮಾಪನ ಕಾರ್ಯವನ್ನು ಪೂರ್ಣಗೊಳಿಸಿ ಈ ಕೆಳಕಂಡಂತೆ ಮೌಲ್ಯಮಾಪನ ವರದಿಯನ್ನು ನೀಡಿದ್ದಾರೆ. ಬನ್ನಿ ಸ್ನೇಹಿತರೆ ನೋಡೋಣ ಏನು ವರದಿಯನ್ನು ನೀಡಿದ್ದಾರೆ ಅಂತಂದರೆ, ನೋಡಿ, ಮೊದಲಿಗೆ ಪಾಲಿಸಿಗಳು ಚಾಲ್ತಿಯಲ್ಲಿರ್ತಕ್ಕಂಥ ನೌಕರರ ಪಾಲಿಸಿಗಳು ಎಷ್ಟಿದೆ ಅಂತಂದರೆ 12,17,491 ಒಟ್ಟು ಸರ್ಕಾರಿ ನೌಕರರ ಚಾಲ್ತಿಯಲ್ಲಿರತಕ್ಕಂಥ ಪಾಲಿಸಿಗಳು. ಅದಕ್ಕೆ ವಿಮಾ ಮೊಬಲಗು ಎಷ್ಟು ಬರುತ್ತೆ ಅಂತಂದರೆ 35 ಲಕ್ಷದ ಅಲ್ಲ, 35,152.9 ಕೋಟಿಗಳು ಹಾಗೂ ಪ್ರತ್ಯಾವರ್ತಿ ಅಧಿಲಾಭಾಂಶ ಬಂದು 15,177 ಕೋಟಿಗಳಾಗುತ್ತೆ. ವಾರ್ಷಿಕ ವಿಮಾ ಕಂತು ಆದಾಯ ಬರ್ತಾ ಇರ್ತಕ್ಕಂಥದ್ದು 1,755.14 ಕೋಟಿಗಳು ಹಾಗೂ ಜೀವ ವಿಮಾ ನಿಧಿಯ ಶುಲ್ಕ 19,272.48 ಕೋಟಿಗಳಾಗಿರುತ್ತೆ. ವಿಮಾ ವ್ಯವಹಾರದ ಮೇಲಿನ ನಿವ್ವಳ ಹೊಣೆಗಾರಿಕೆ 5,624.46 ಕೋಟಿಗಳು. ಹಾಗೆ ಮೌಲ್ಯಮಾಪನದ ಹೆಚ್ಚುವರಿ, ಅದು ಸರ್ಪ್ಲಸ್ ಎಷ್ಟು ಬರುತ್ತೆ ಅಂತಂದರೆ 2,524.53 ಕೋಟಿಗಳಷ್ಟು ಈಗ ಮೌಲ್ಯಮಾಪನದ ವರದಿಯಲ್ಲಿ ಬಂದಿರತಕ್ಕಂಥ ಅಂಕಿ ಅಂಶಗಳು ಸ್ನೇಹಿತರೆ. ಈ ಅಂಕಿ ಅಂಶಗಳ ಆಧಾರದ ಮೇಲೆ ಈಗ ಎಲ್ಲ ನೌಕರರಿಗೆ ಬೋನಸನ್ನು ನೀಡ್ತಕ್ಕಂಥದ್ದು. ವಿಮಾ ಗಣಕಕಾರರು ತಮ್ಮ ವರದಿಯಲ್ಲಿ ದಿನಾಂಕ 31/3/2022ರಂದು ಚಾಲ್ತಿಯಲ್ಲಿರುವ ಎಲ್ಲ ಪಾಲಿಸಿಗಳಿಗೆ ಪ್ರತಿ ಸಾವಿರ ವಿಮಾ ಮೊತ್ತಕ್ಕೆ ಪ್ರತಿ ವರ್ಷಕ್ಕೆ 80 ರೂಪಾಯಿನಂತೆ, ಇಲ್ಲಿ ಗಮನಿಸ್ಬೋದು, ಇದು ಪ್ರತಿ ವರ್ಷಕ್ಕೆ ಸ್ನೇಹಿತರೆ, ಪ್ರತ್ಯಾವರ್ತಿ ಲಾಭಾಂಶವನ್ನು ಘೋಷಿಸಲು ಹಾಗೂ ಈ ಉದ್ದೇಶಕ್ಕಾಗಿ ಮೌಲ್ಯಮಾಪನದ ಅನುಸಾರ ಒಟ್ಟಾರೆಯಾಗಿ ಹೆಚ್ಚಳವಾಗಿರುವ 2,524.53 ಕೋಟಿಗಳಲ್ಲಿ 1,955.95 ಕೋಟಿಗಳನ್ನು ಸರಳ ಪ್ರತ್ಯಾವರ್ತಿ ಲಾಭಾಂಶವಾಗಿ ವಿತರಣೆ ಮಾಡಲು ಹಾಗೂ ಉಳಿದ 568.57 ಕೋಟಿಗಳನ್ನು ಸರಳ ಪ್ರತ್ಯಾವರ್ತಿ ಲಾಭಾಂಶ ಅಂದರೆ ಅವರ್ಗೀಕೃತವಾಗಿ ಮುಂದುವರಿಸಲ್ಪಟ್ಟ ಮೊಬಲಗು ಎಂದು ಪರಿಗಣಿಸಿ ಮುಂದಿನ ಮೌಲ್ಯಮಾಪನ ಅವಧಿಗೆ ಕೊಂಡೊಯ್ಯಲು ವಿಮಾ ಗಣಕರು ಶಿಫಾರಸನ್ನು ಮಾಡಿರ್ತಾರೆ. ಅದರಂತೆ ನೋಡಿ, ಇಲ್ಲಿ ನಿರ್ದೇಶಕರು, ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆ ಇವರು ವಿಮಾ ಗಣಕರು ಮೌಲ್ಯಮಾಪನ ವರದಿಯಲ್ಲಿ ಮಾಡಿರುವ ಶಿಫಾರಸುಗಳನ್ನು ಪರಿಗಣಿಸಿ ದಿನಾಂಕ 31/3/2022ರಂದು ಚಾಲ್ತಿಯಲ್ಲಿದ್ದ ಪಾಲಿಸಿಗಳ ಮೇಲೆ ವಿಮಾ ಮೊತ್ತದ ಪ್ರತಿ ಸಾವಿರಗಳಿಗೆ ವಾರ್ಷಿಕವಾಗಿ 80 ರು ದರದಲ್ಲಿ ಬೋನಸ್ ನೀಡುವುದರ ಜೊತೆಗೆ ದಿನಾಂಕ 1/4/2022ರಿಂದ 31/3/2022ರ ಅವಧಿಯಲ್ಲಿ ಅವಧಿ ಪೂರ್ಣ ಮರಣಜನ್ಯ ಹಾಗೂ ಎಲ್ಲ ವಿಮಾ ತ್ಯಾಗ ಮೌಲ್ಯಗಳಿಂದ ಹೊರ ಹೋಗಿರುವ ಪಾಲಿಸಿಗಳಿಗೆ ಮುಂದಿನ ಮೌಲ್ಯಮಾಪನ ಅವಧಿಯವರೆಗೆ ಪ್ರತಿ ಸಾವಿರ ರುಗಳಿಗೆ ವಾರ್ಷಿಕವಾಗಿ 80 ರುಗಳ ಮಧ್ಯಂತರ ಅಧಿಲಾಭಾಂಶವನ್ನು ನೀಡಲು ಸರ್ಕಾರ ಅನುಮೋದನೆಯನ್ನು ಕೋರಿರುವ ಪ್ರಸ್ತಾವನೆಯನ್ನು ವಿವರವಾಗಿ ಪರಿಶೀಲಿಸಿ ಈ ಕೆಳಕಂಡಂತೆ ಆದೇಶಿಸಿದೆ. ಏನಂತ ಆದೇಶವನ್ನು ಮಾಡಿದ್ದಾರೆ ನೋಡಿ.
ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆಯು ನಿರ್ವಹಿಸುತ್ತಿರುವ ಕಡ್ಡಾಯ ಜೀವ ವಿಮಾ ಯೋಜನೆಗೆ ಸಂಬಂಧಿಸಿದಂತೆ ನೋಡಿ, 2020-22ರ ದ್ವೈವಾರ್ಷಿಕ ಅವಧಿಗೆ ವಿಮಾ ಮೌಲ್ಯಮಾಪನ ವರದಿಯನ್ನು ಆಧರಿಸಿ ಕೆಳಕಂಡಂತೆ ಬೋನಸನ್ನು ನೀಡಲು ಮಂಜೂರಾತಿಯನ್ನು ನೀಡಲಾಗಿದೆ. ಸೊ ಇಲ್ಲಿ ಗಮನಿಸಬೇಕು ನೀವು, ಇದೇ 17 ಸೆಪ್ಟೆಂಬರ್ 2025ರಂದು ಈ ಆದೇಶವನ್ನು ಹೊರಡಿಸಿದ್ದಾರೆ. ಮೊದಲನೇದಾಗಿ ನೋಡಿ, 1-4-2020 ಮತ್ತು 31-3-2022ರ ದ್ವೈವಾರ್ಷಿಕ ಅವಧಿಯಲ್ಲಿ ಚಾಲ್ತಿಯಲ್ಲಿದ್ದ ಎಲ್ಲ ಪಾಲಿಸಿಗಳಿಗೆ ವಿಮಾ ಮೊತ್ತದ ಮೇಲೆ ಪ್ರತಿ 1,000 ರೂಪಾಯಿಗಳಿಗೆ ವರ್ಷಕ್ಕೆ 80ರಂತೆ ಲಾಭಾಂಶವನ್ನು ನೀಡುವುದು ಮತ್ತು ಅವಧಿಪೂರ್ಣ ಮರಣಜನ್ಯ ಹಾಗೂ ವಿಮಾ ತ್ಯಾಗ ಮೌಲ್ಯಗಳಿಂದ ದಿನಾಂಕ 1-4-2022ರಿಂದ 31-3-2024ರ ಅವಧಿಯಲ್ಲಿ ಹೊರ ಹೋಗಿರುವ ವಿಮಾ ಪಾಲಿಸಿಗಳಿಗೆ ಪ್ರತಿ 1,000 ರೂಪಾಯಿಗಳಿಗೆ ಪ್ರತಿ ವರ್ಷಕ್ಕೆ 80ರಂತೆ ಮಧ್ಯಂತರ ಲಾಭಾಂಶವನ್ನು ನೀಡುವುದು. ಸೊ ದ್ವೈವಾರ್ಷಿಕವಾಗಿ ಈಗ ಈ ರೀತಿ ಲಾಭಾಂಶವನ್ನು, ಅಂದರೆ ಬೋನಸನ್ನು ಈಗ ನೀಡಲಾಗ್ತಾ ಇದೆ ಸ್ನೇಹಿತರೆ. ಇದಕ್ಕಾಗಿ ಈ ಆದೇಶವನ್ನು ಹೊರಡಿಸಿದ್ದಾರೆ. ಇದು ಅಧಿಕೃತವಾಗಿ ನೋಡಿ, ರಾಜ್ಯಪಾಲರ ಆಜ್ಞಾನುಸಾರ ಅವರ ಹೆಸರಿನಲ್ಲಿ ಈ ಆದೇಶವನ್ನು ಹೊರಡಿಸಲಾಗಿದೆ. ಸೊ ಇದಿಷ್ಟು ಇವತ್ತಿನ ಅಧಿಕೃತ ಮಾಹಿತಿ ಸ್ನೇಹಿತರೆ. ಇದೇ ರೀತಿ ಮತ್ತಷ್ಟು ಮಾಹಿತಿ ಜೊತೆಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.